ಮದುವೆ ಕಾರ್ಯಕ್ರಮ ನಿಮ್ಮ ಮುಖೇನ ಆಗ್ಬೇಕು.
ನನ್ನ ಮುಖದಲ್ಲೇ ಆಗ್ಬೇಕು ಅಂತ ಹೇಳಿದ್ರಲ್ಲ, ನನ್ನ ಮುಖದಲ್ಲಿ ಏನು ಚಪ್ಪರ ಹಾಕ್ಲಿಕ್ಕೆ ಜಾಗ ಉಂಟಾ?
ಹೌದೌದು. ಅಯ್ಯೋ ದೇವರೇ, ಮತ್ತೆ ಯಾರು ಮಾತಾಡುವುದು? ನಿಮ್ಮ ಮುಖೇನ
ನನ್ನ ಸಮ್ಮುಖದಲ್ಲಿ ಮದುವೆ ಆಗ್ಬೇಕು.
ಮದುವೆ ಆಗ್ಬೇಕು.
ಇದು ಡಬ್ಬನ್ ಬಂದಿದ,
ದಪ್ಪಣ ಅಲ್ಲ, ದಿಬ್ಬಣ.
ಗೋಡಿ ಉಂಟ
ದಿಬ್ಬಣ ಬಂದಿದ.
ಹೌದೌದೌದು.
ಗೋಡಿ ನೋಡು.
ನೋಡಿ ಇವರೆಲ್ಲ. ಭಟ್ರೇ ನಮಸ್ಕಾರ. ನಾವೇ ನಮಸ್ಕಾರ.
ನಮಸ್ಕಾರ. ಇದು ಭಟ್ರಿಗೆ ನಮಸ್ಕಾರ ಕೊಡುವ ಒಂದು ಕ್ರಮವಲ್ಲ, ಆಯ್ತಮ್ಮ. ಇದು ಮದುಮಗ ಎಲ್ಲಿ?
ಮದುಮಗ ನೋಡಿ ಇಲ್ಲಿ ಕುಳಿತದ್ದು, ಸ್ವಲ್ಪ ಮಾತಾಡಿ ನೀವು.
ನಮಸ್ಕಾರ ಪುರೋಹಿತರಿಗೆ.
ನಮಸ್ಕಾರ ಪುಣ್ಯಾತ್ಮ, ನಮಸ್ಕಾರ ನಮಸ್ಕಾರ.
ತೊಂದರೆ ಇಲ್ಲ.
ಮತ್ತೆ ನಾನು ಪುರೋಹಿತ, ಅದು ಮಾತನಾಡುವ ವಜ್ಜವೂ ಮಾಡ್ತೇನೆ, ವಜ್ಜ ಉಂಟು.
ನೀವು ಮದುವೆ ಮಾಡುವವರು, ವಜ್ಜ ಎಲ್ಲವೂ ಪೂಜೆ ಪುರಸ್ಕಾರ ಎಲ್ಲ ನೀವು.
ಆ ಪೂಜೆ ಪುರಸ್ಕಾರದಿಂದ ಎಲ್ಲ ಹಿಡಿದು ಭುಜದ ತನಕ ಮಾಡ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಗೋರಿ ಭಟ್ರು.
ಅಘೋರಿ ಭಟ್, ವಿಶೇಷವಾದ ಹೆಸರು.
ಹೌದು, ಅದೊಂದು ಹೆಸರು.
ನಿಮ್ಮ ಅಪ್ಪನ ಹೆಸರು?
ಅಪ್ಪ ತಿಜೋರಿ ಭಟ್ರು, ಅವನೊಬ್ಬರು ಗೋರಿ ಭಟ್ರು.
ಅವರ ಅಪ್ಪನ ಹೆಸರು? ಅವರ ಅಪ್ಪನ
ನಿನಗೆ ನಮ್ಮ ವಿಳಾಸ ಬೇಕು ಮಾರ್ರೆ.
ಅಲ್ಲ, ನಾವು ಕೇಳುವ ಕ್ರಮ.
ನೀನು ಯಾಕೆ ಬಂದದ್ದು? ನೀನು ಎಲ್ಲಿಂದ ಬಂದದ್ದು? ಎಲ್ಲಿಂದ? ಹೌದು, ಆ ಕಾಡಿನಿಂದ ಬಂದದ್ದು.
ನಾನು ಕಾಡಿನಿಂದ ಬಂದದ್ದು.
ಅಷ್ಟೇ.
ತಲೆ ನಿನಗೆ.
ಮತ್ತೆಂತ ಪ್ರಶ್ನೆ ಕೇಳುದು?
ನಾನು ಮಧುಮಗ, ಮಧುವನದಿಂದ ಬಂದವ.
ಹಾ ಹಾ, ಮಧುವನದಿಂದ ಬಂದ.
ಹೌದು, ಅಲ್ಲಿ ಕೆಲಸ ಮಾಡುದು, ಹೊಲಿಗೆ ಕೆಲಸ.
ಅಲ್ಲಿ ಎಂತ ಮಾಡುದು ನೀನು? ಹೌದಾ, ಎಂತದ್ದು ಮಾಡುದು? ಅವರಿಗೆ ಕೆಲಸ ಮಾಡ್ತೀವಿ ಈಗಲೂ.
ಕೆಲಸ ಮಾಡುವವನಾಗಿ ನಾನು ಕಾಣ್ತೇನೆ.
ಮತ್ತೆ ಅಲ್ಲಿ ಅರಸ.
ಅಲ್ಲಿ ಅರಸ.
ಹಾ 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 ಹಾ. ಮತ್ತೆ ನಿನ್ನ ಹೆಸರೇನು?
ನನ್ನ ಹೆಸರು ವೀರ ವಿದ್ಯುನ್ಮಾಲಿ.
ವಿದ್ಯುನ್ಮಾಲ್ಯ. ಐದು ಸಾಯಿಲಿ ನನಗೆ ಅಲ್ಲ, ಹೆಸರು ಸಾಯಿಲಿ ಅದ ಅಷ್ಟೇ.
ಯಾವುದು?
ಮತ್ತೆ ನಿನ್ನ ಹೆಂಡತಿ ಮಕ್ಕಳೆಲ್ಲ ಹೇಗಿದ್ದಾರೆ?
ನಿಮ್ಮ ತಲೆ ಸರಿ ಇಲ್ಲ.
ಏನಾಯ್ತು?
ಇನ್ನು ಮದುವೆ ಆಗ್ಬೇಕಷ್ಟೇ.
ಇನ್ನು ಮದುವೆ?
ಮೊದಲನೇ ಮದುವೆ.
ಇದು ಮೊದಲನೇ ಮದುವೆ, ಇನ್ನೂ ಮದುವೆ.
ಅದು ಮದುವೆ ಆಗ್ಬೇಕು. ಮದುವೆ ಆಗದ ಮಕ್ಕಳಾಗ್ತಾರೆ ಅಲ್ಲ, ನಿಮ್ಮಂತವರಿಗೆ ಆದೀತು.
ಅದು ಅದೇ ನಿನ್ನಂತವ್ರು ಕಡಿಮೆ ಇಲ್ಲ.
ನಮ್ಮಂತ
ಆಯ್ತು, ಇದುವೇ ನೀನು ಮದುವೆ ಆಗ್ಲಿಕ್ಕೆ ಬಂದದ್ದು.
ಹೌದು.
ಹುಡುಗಿ ನೋಡಿದ್ಯಾ?
ನಿಮ್ಗೆ ತಲೆ ಸರಿ ಉಂಟು.
ಏನಾಯ್ತು
ಹುಡುಗಿಯನ್ನು ನೋಡುವ ಅಗತ್ಯವೇ ಇಲ್ಲ ಅಂತ ಹೇಳ್ತೇನೆ.
ಮತ್ತೆ ಯಾಕೆ?
ಹುಡುಗಿಯ ತಾಯಿ ಸರ್ವಾಂಗ ಸುಂದರಿ, ಎಷ್ಟು ಸೌಂದರ್ಯ.
ಹಾ ಹೌದು, ಈಗ ನೀನು ಮದುವೆ ಆಗುವುದು ಮಗಳನ್ನು ಅಮ್ಮನನ್ನು?
ತಾಯಿಯಂತೆ ಮಗಳು ಇರುವುದೆಂಬ ಊಹನೆ, ಊಹಾಭಾವನೆ.
ಆ ನೂರಿನಂತೆ ನೂರಿನಂತೆ ಸೀರೆ, ತಾಯಿಯಂತೆ ಮಗಳು. ಹಾಗೆ ಹಾಗೆ ಅದ್ರ ಮಗಳು ಹುಡುಗಿ.
ಅದೊಂದು ಮಾತು. ಗಡಿಬೀಡಿಯಿಂದ ಓಡೋಡಿಕೊಂಡು ಬಂದಿದ್ದೇನೆ.
ಹೌದೌದು,
ಹುಡುಗಿ ಹೇಗಿದ್ದಾನೆ ಅಂತ ಗೊತ್ತಿಲ್ಲ.
ನೋಡ್ಬೇಕು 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 ನೋಡ್ಬೇಕು.
ಒಂದು ಸಲ ನೋಡಿಬಿಟ್ಟು ನಾನು ಒಳಗೆ ಬಂದು ನೋಡ್ತೇನೆ.
ನೀನು ಒಳಗೆ ಹೋಗಿ ನೋಡುದು ಬೇಡ, ಯಾಕಂದ್ರೆ ಅವ್ರೀಗ ಸೀರೆ ಉಡ್ತಾ ಇದ್ದಾರೆ.
ಬೇಡ.
ಈಗ ನಾಲ್ಕು ಮಂದಿ ಹೆಂಗಸರು ಎತ್ಕೊಂಡು ಹೋಗಿ ಹುಡುಗಿಯನ್ನು ಕರ್ಕೊಂಡು ಬಂದ್ರಮ್ಮ.
ಪುರೋಹಿತ್ರೆ, ಹೌದಾ?
ಹೌದೌದು,
ಯಾರಲ್ಲಿ ಮಾಲಿನಿಯನ್ನು ಶೃಂಗಾರ ಮಾಡಿ ಕರ್ಕೊಂಡು ಬನ್ನಿ.
ಅಲ್ಲಿದ್ದಾರ ಯಾರು?
ಹೌದು, ಒಳಗಿದ್ದಾರೆ.
ಶೃಂಗೇರಿಯಿಂದ ಕರ್ಕೊಂಡು ಬನ್ನಿ.
ಶೃಂಗೇರಿ
ಶೃಂಗೇರಿ.
ಓ ಪುಣ್ಯಾತ್ಮ, ಹುಡುಗಿ ಬಂದಾಯ್ತು.
ಓ ಪುರೋಹಿತರೇ, ಹುಡುಗಿಯ ಏನು ಮುಖ, ಏನು ಮುಖ
ಏನಪ್ಪೋ ಇದು ಮುಖದ್ದು ಹುಡುಗಿಯ, ಮುಖದ ಹುಡುಗಿಯ,
ಅಲ್ಲ, ಏನು ಮುಖ ಹುಡುಗಿಯ ಮುಖ.
ಆ ಹುಡುಗಿಯ ಮುಖ. ಹುಡುಗಿ ಮುಖ ಅವ್ರಿಗೆ ಆಗ್ಬೋದಲ್ಲ, ನಿನಗಾಗಿತ್ತು.
ಹುಡುಗ ನನಗಾದಿತ್ತು.
ಆದ್ರೆ ಹುಡುಗಿ ಹತ್ರ ಒಂದು ಮಾತು ಕೇಳ್ಬೇಕಲ್ಲ ಅಮ್ಮ. ಒಳ್ಳೇದಾಗ್ಲಿ. ಇದು ನಿಮಗೆ ಈ ಹುಡುಗ ಆದೀತ
ಕೈಯಲ್ಲಿಗೆ ತೋರಿಸ್ತಾ ಇದ್ದೀರಿ?
ಈ ಕಡೆ
ಸರಿ ತೋರಿಸಿ.
ಅಲ್ಲಿ ಮತ್ತೆ ಹೀಗೆ ತೋರಿಸ್ಬೇಕಾ, ಹೀಗೆ ತೋರಿಸ್ಬೇಕಾ?
ಅಮ್ಮನಿಗೆ ಆದ್ರೆ ಆದೀತು.
ಅಯ್ಯೋ, ಹಾಗೇನ್ ಮಗಳೇ?
ನನಗೆ ಮದುವೆ ಯಾರಿಗಂತಲೇ ಗೊತ್ತಾಗುದಿಲ್ಲಪ್ಪ.
ಅರ್ಥ ಆಗ್ಲಿಲ್ವೇ?
ಇಲ್ಲ,
ಅಮ್ಮನಿಗೆ ಒಪ್ಪಿಗೆ ಇದ್ರೆ ನನಗೆ ಒಪ್ಪಿಗೆ ಅಂತ.
ಆ ಒಪ್ಪಿಗೆ ಹಾಗೆ.
ಹೌದು.
ಹಾಗಾದರೆ ಮುಂದಿನ ಕಾರ್ಯಕ್ರಮ ಇದು ಪಟ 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 ತಟಪಟ ಅಂತರ್ಪಟ ಅಂತರ್ಪಟ. ಹುಡುಗ ಹುಡುಗ ಹೊರಗೆ, ಹುಡುಗ ಹೊರಗೆ, ಹುಡುಗ ಹೊರಗೆ ಅಂದ್ರೆ ಇಲ್ಲಿ ನಿಲ್ಬೇಕು, ಇಲ್ಲಿ ಪಟ ಇರ್ತಾರೆ.
ಎಲ್ಲಿಗೆ ಹೊರಗಂದ್ರೆ ಯಾರಿಗೊತ್ತು? ನಾವು ಮೊದಲ, ಇದು ಮೊದಲನೇ ಮದುವೆ ಅಲ್ಲ, ಇದು ಹಾಡದೀಗ ಕೊಡಿ ಕೊಡಿ ಮುಂದೆ.
ಪಟ ತೆಗೆಯುವುದು ನೀನಲ್ವ? ಇದು ಅದು ಹುಡುಗಿಯ ಗುತ್ತಿಗೆ.
ಇದು ಯಾರಿಗೆ? ಹುಡುಗಿಯ
ಹುಡುಗಿ ಅಮ್ಮ ಮಾರ್ರೆ, ನಿನಗೆ ಗೊತ್ತಾಗ್ತದೆ. ಪ್ರಾಯದವರನ್ನು ನೋಡಿದ್ರೆ ಗೊತ್ತಾಗುದಿಲ್ಲ.
ಯಾರಿಗೆ ಗೊತ್ತು ಮದುವೆ ಆಗಿದೆ?
ಆ ವಾಲಗದವರು ಪ್ರಾರಂಭ ಮಾಡಲಿ. ಹೌದು, ಇದು ಹುಡುಗನ ಗುತ್ತಿಗೆ.
ಇದು ಯಾರಿಗೆ?
ಪುರೋಹಿತರು ಏನಿದೆಲ್ಲ ಅದನ್ನು ಕೆಳಗಿಳಿಸಿ.
ಅದು ಹಿರಿಯರೆಲ್ಲ ಮುಟ್ಟಬೇಕಲ್ಲ, ಅದು ಗಿಳಿಸ್ಬೇಕಲ್ಲ, ಇದು ಹಿರಿಯರೆಲ್ಲ ಮುಟ್ಟಬೇಕಲ್ಲ.
ಹೌದು, ಹಾ,
ಅದಕ್ಕೆ ನಾನು ಸಭೆ, ಓ ಅಮ್ಮ ಸಭೆ ಇಷ್ಟು ದೊಡ್ಡದಿದೆ, ನಾನೀಗ ಹೋಗಿ ಸಭೆಯಿಂದ ಹಿಂದೆ ಬರುವಾಗ ಮುಹೂರ್ತ ತಪ್ಪುದಿಲ್ವಾ?
ಹೌದೌದು, ತುಂಬಾ ಹೊತ್ತಾದೀತು. ಹೌದು,
ಗಳಿಗೆ ತಪ್ಪಿದ್ರೆ ಗುಳಿಗೆ ನಷ್ಟ.
ಏನ್ ಮಾಡುದು?
ಅದಕ್ಕೆ ನಾವು ಹೀಗೆ ಮಾಡುವ, ಇದನ್ನು ಯಾರಾದ್ರೂ ಹಿರಿಯರು ಮುಟ್ಲಿ.
ಹಾ,
ಓ ಇಲ್ಲಿ ಕೂತ್ಕೊಂಡಿದ್ದವರು ಮುಟ್ಲಿ, ಅವರನ್ನು ಅವರ ಹಿಂದಿನವರು ಮುಟ್ಲಿ, ಮತ್ತೆ ಹಿಂದಿನವರನ್ನು ಹಿಂದಿನವರು ಮುಟ್ಲಿ, ಮತ್ತೆ ಸಿಕ್ಕಿದವರನ್ನು ಸಿಕ್ಕಿದವರು ಮುಟ್ಟುತ್ತಾ ಇರಲಿ.
ಹೌದು, ಯಾರು ಒಬ್ರು ಮುಟ್ಟಿದ್ರೆ ಸಾಕು. ಹಾ, ಆಯ್ತು.
ಆದ್ರೂ ತಪ್ಪಿಯೂ ಹೆಂಗಸರನ್ನು ಗಂಡಸರು ಮುಟ್ಟುವುದು ಬೇಡ.
ಅದೇ
ನಾವು ನೀವು ಹಿರಿಯರಲ್ಲ.
ಆಮೇಲೆ ನಾನು
ನೀನೆಂತದ್ದು ಬಾಳೆಗೊನೆಗೆ ಕೈ ಹಾಕಿದ್ದು ಮಂಗ ನೀನೇ.
ಅದು ಆಗಿದ್ದೀರಾ ನೀವು?
ಅದಲ್ಲ, ದಾರಿ ಇರಲಿಕ್ಕೆ ಪ್ರಾರಂಭ ಮಾಡಿ.
ಮುಗೀತು ಮುಗೀತು.
ಏನು ಪುರೋಹಿತ್ರೆ?
ಅನದಿಗಾಲದ ಕಟ್ಟು ಪೂರ್ವಕಾಲದ ಮಧ್ಯೆ ಧರ್ಮ ಇದ್ರ ಮಣ್ಣು ಸತ್ಯದ ಸಂಗತಿ ಇಟ್ಟು ಅವ್ವ ಕಾಲಕ್ಕೆ ಈ ಮಣ್ಣಿಗೆ ಬರ್ತಾ.
ನಿನ್ನ ಅಪ್ಪ ಕಿರಣ್
ಅದನ್ನು ಇವ ಹೇಳ್ಬೇಕಿತ್ತು.
ಇದೇನು
ಅದಲ್ಲಿ ಹೇಳಿಕೊಟ್ಟಿ.
ಅಲ್ಲ, ಕಾಣಿಕೆಯನ್ನು ಬರ್ಲಿಲ್ಲ.
ಕಾಣಿಕೆ ಬರ್ತದೆ, ನಾಳೆ ಬರ್ತದೆ ಮಗನೇ.
ಪುರೋಹಿತ್ರೆ, ಇನ್ನೂ ಒಂದು ಹಾಕಿ.
ಇನ್ನು ಮುಂದಿನ ಕಾರ್ಯಕ್ರಮ, ಮುಂದಿನ ಕಾರ್ಯಕ್ರಮ.
ಅರಸಿನ ಎಣ್ಣೆಗಳು.
ಎಲ್ಲ ಹಾಳಾಗಿ ಎಲ್ಲ ಹಾಳಾಗಿ ಹೋಯ್ತು.
ಇದು ನಂದಿಸಿದ್ದು.
ನಂದಿಸು.
ಹೌದೌದು, ಇದನ್ನು ನಂದಿಸಬೇಕು.
ಅದ್ಯಾಕೆ ನನ್ನ
ಯಾಕೆಂದ್ರೆ ಎಣ್ಣೆ ಮುಗಿದು ನಂದಿ ಹೋಗ್ಬಾರ್ದು,
ಉಳಿತಾಯೋ?
ಮತ್ತೆ
ಅದಕ್ಕೆ ನಾವೇ ನಂದಿಸಬೇಕು. ಇದು ಉಳಿತಾಯ ಯೋಜನೆ.
ಹ?
ಉಳಿತಾಯ, ಹೌದೌದು.
ಎಣ್ಣೆ ಹಾಕ್ಲಿಕ್ಕೆ ಗೊತ್ತಿಲ್ಲ ನಿಮ್ಗೆ.
ಎಣ್ಣೆ ಎಷ್ಟು ಹಾಕಿದ್ದು?
ಅಲ್ಲ ಭಟ್ರೆ, ಎಣ್ಣೆ ಸ್ವಲ್ಪ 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 ಹಾಕ್ಬೇಕು.
ಓ, ಎಣ್ಣೆ ಎಷ್ಟು ಹಾಕುತ್ತೆ ನಿನಗೂ ಗೊತ್ತುಂಟಲ್ಲ ಪುಣ್ಯಾತ್ಮ, ಅವರಿಗೆ ಗೊತ್ತಿಲ್ಲಲ್ಲ. ಅದಕ್ಕೆ
ಇನ್ನು.
ಇನ್ನು ಅರಸಿನ ಎಣ್ಣೆ ಹಚ್ಚುವ ಕಾರ್ಯಕ್ರಮ. ಇದನ್ನು ಅರಸಿನ ಎಣ್ಣೆ ಹಚ್ಚಿ ಅವರ ಮುಖಕ್ಕೆ ಹಚ್ಚಬೇಕು. ನಾನು ಹೇಳಿದಾಗ ಹೇಳ್ಬೇಕು. ಎಣ್ಣೆ ಆರಿಸಿ.
ಅದು ನನ್ನ ಹತ್ರ ಉಂಟು, ನೀವು ಹೇಳಿದ್ದು ನನ್ನ ಹತ್ರ ಉಂಟು, ನನ್ನ ಹತ್ರ ಉಂಟು ಅದು.
ಎಲ್ಲುಂಟು? ಯಾವುದು
ಅಲ್ಲಿ ಕೊಟ್ಟಿದ್ದೀರಿ.
ಆಗ ಕೊಡ್ತಿದ್ದಿರ್ಬೇಕು.
ಎಂತದ್ದು ಮಾತಾಡ್ತಾರೆ ಹುಚ್ಚರಾಗಿ?
ಅದು ಯಾವುದು ಕೊಟ್ಟಿದ್ದೀರಾ?
ಅದಲ್ಲ, ಎಣ್ಣೆ ಆರಿಸಿ.
ಮತ್ತೆ ಓಹೋ, ಎಲ್ಲ ಅರಸಿ.
ಅದೇ ಅದೇ
ನೀವು
ಬಣ್ಣ ಆರಿಸಿ, ಪಟ್ಟದ ಆರಿಸಿ,
ಹೊನ್ನ ಅರಸಿ, ಪಟ್ಟದ ಅರಸಿ, ನಿನ್ನ ಏ ಹಾಗೆ ಕಾಣ್ತಾಳೆ.
ನಿನ್ನ ಮಂಗನಂತ.
ಸರ್ವಾಂಗ ಸುಂದರಿ, ಮಂಗಳಕರವಾದಂತಹ ಮೊಗಕ್ಕೆ
ಹ್ಮ್.
ಹಾ, ಮೊಗ್ಗು ಮೊಗ್ಗು ಒಳ್ಳೇದು ಒಳ್ಳೇದು.
ಮೊಗ ಮೊಗ.
ಅರಸಿನ ಎಣ್ಣೆ ಹಚ್ಚುತ್ತೆ.
ಅರಸಿನ ಎಣ್ಣೆ ಹಚ್ಚುವೆ.
ಹಚ್ಚ ಹಚ್ಚ ಹಚ್ಚ
ಅಚ್ಚಣ್ಣ ಅಚ್ಚಣ್ಣ ಅಚ್ಚಣ್ಣ.
ಹಚ್ಚ ನಿನ್ನ ಅಚ್ಚಪ್ಪ. ಈಗ ನೀವಮ್ಮ ಇದು ಅರಸಿನ ಎಣ್ಣೆ ಹಚ್ಚಬೇಕು, ಅವರ ಮುಸುಡಿಗೆ ಹಚ್ಚಲಿಕ್ಕೆ.
ಯಾಕೆ ಇದು?
ನಿಮ್ಮ ಮಗ ಅವರ ಮುಸುಡು.
ಹ್ಮ್.
ಹೌದು. ನಾನು ಹೇಳಿದಾಗ ಹೇಳ್ಬೇಕು.
ಸರಿ.
ಎಣ್ಣ ರಸ ಹೇಳಮ್ಮ.
ಹೇಗೆ?
ಎಣ್ಣ ರಸ,
ಎನ್ನ ರಸ,
ಎಣ್ಣ ರಸ, ಹೊಣ್ಣ ರಸ, ಪಟ್ಟದ ರಸ,
ಒನ್ನ ರಸ, ಪಟ್ಟದ ರಸ,
ಕುಂಬಳಕಾಯಿ ರಸ.
ಅದು ನಿನ್ನ ಅಪ್ಪನ ಬೊಜ್ಜಕ್ಕೆ.
ಅದು
ನಿಮ್ಮ ಕಂಬಳಿ ಅಂತ ಮುಖಕ್ಕೆ.
ನಿಮ್ಮ ಕಮಲದಂತ ಮುಖಕ್ಕೆ ಆ
ಕಮಲದಂತ ಮುಖ ಸ್ವಲ್ಪ ತಗೊಂಡು ಸರಿ ಮಾಡಿ ಆಯ್ತಾ?
ಕಮಲ ವದನಕ್ಕೆ
ಆ ಅರಸಿನನ್ನೇ ಪೂಸುತ್ತೇನೆ.
ಕಮಲವದನಕ್ಕೆ
ಪೂಸಮ್ಮ ಪೂಸಮ್ಮ ಪೂಸಮ್ಮ.
ಕೂಸಮ್ಮ ನಿನ್ನ ಅಜ್ಜಿ. ಆಯ್ತಲ್ಲ. ಮುಂದಿನ ಕಾರ್ಯಕ್ರಮ
ನಾವು ಬರ್ತೇವೆ.
ಮುಗೀತಾ?
ಉಡುಗೊರೆ.
ಮುಗೀಲಿಲ್ಲ, ಇನ್ನು ಬಾಕಿ.
ಇನ್ನೂ ಹೋಗಿಲಿಲ್ವ?
ಇನ್ನು ಮದುವೆ ಕಾರ್ಯಕ್ರಮ ಇನ್ನೂ ಉಂಟು. ಇನ್ನು ಅಮ್ಮ ಇದು ಉಡುಗೊರೆ, ಆಶೀರ್ವಾದ ಉಡುಗೊರೆ ಅಂತ ಹೇಳಿದ್ರೆ
ಉಡುಗೊರೆ ಉಡುಗೊರೆ. ಅವರಿಗೆಲ್ಲ ಹಾಗೆ.
ಪುರೋಹಿತರೇ, ಒಂದು ನಿಮ್ಮ ಕೈ ಬೀಳಬೇಕು.
ಓ, ನನ್ನ ಕೈ ಬೀಳ್ಬೇಕು ಅಂತಲೇ ನೀವು ಕಾಯುದು.
ಹೌದೌದು.
ನಿಮ್ಮ ಕೈ ಬೀಳುವ ಚಂದವನ್ನು ನಾವು ನೋಡ್ಬೇಕು.
ಅದು ಕಾಯುದು ನೀನು, ನನ್ನ ಕೈಯಾಗ ಬೀಳ್ತದಂತ ಕೈ ಬೀಳುದಲ್ಲ.
ಎಂತದ್ದು ಅಲ್ಲಲ್ಲ, ನೀವೊಂದು ಉಡುಗೊರೆ ಕೊಡ್ಬೇಕು ಅಂದ್ರೆ ಮಗಳು.
ನಾನು ಮಲಗಿದಲ್ಲಿ ಇರ್ಬೇಕಂತ ಅನ್ಸುದು. ಆಯ್ತು, ಇದು ಪುರೋಹಿತರ ಪಟ್ಟೆ, ಇದರಲ್ಲಿ 1000 ಒಟ್ಟಿ.
ಕೊಟ್ಟರೆ ನಾನು ಕಿತ್ತೆ, ಕೊಡುವುದು ಮಾತ್ರ ಎಲ್ಲೋಟ.
ಒಗೆದಾಕ್ಲಿಲ್ಲ ಭಟ್ರೆ.
ವಾಸನೆ ನಂದಿ
ತುಳಿಲಿಕ್ಕಿಲ್ಲ,
ತೊಳೆದಿದ್ದೇನೆ. ಹೌದು, ಆಯ್ತು. ಇದು ವರನ ಕುತ್ತಿಗೆಯಿಂದ ವಧುವಿನ ಕುತ್ತಿಗೆಗೆ, ವಧುವಿನ ಕುತ್ತಿಗೆಯಿಂದ ಪುರೋಹಿತರ ಕುತ್ತಿಗೆ.
ಹೋದ ಕೊಡ್ಲಿಕ್ಕಿಲ್ಲ, ಅದು ಅಭ್ಯಾಸವೇ ಇಲ್ಲ.
ಅದು ಕೊಡ್ಲಿಕ್ಕಿಲ್ಲ. ಕೊಟ್ರೆ ಅದ್ರ ಮುಂದಿನ ಕಾರ್ಯಕ್ರಮ ಚಪ್ಪಲಿ.
ಇಳಿಸು ಅಲ್ಲಿ ಹಾಳು ಅಲ್ಲಿ ಹಾಳು ಹಾಳು ಚಪ್ರ ಇಳಿಸೋದಲ್ಲಿ ಮತ್ತೆ ಹೇಗೆ?
ಹಗ್ಗ ಬಿಚ್ಚಿ ಇಳಿಸುದಲ್ಲ, ಅದಕ್ಕೆ ಬೇರೆ ಜನ ಇದ್ದಾರೆ ಆಯ್ತಾ? ಚಪ್ಪರದಿಂದ ಇಳಿಸಿಕೊಡುದು ಮದುಮಕ್ಕಳನ್ನು.
ಇಲ್ಲಿಂದ ಕೆಳಗ
ಯಾರು ಕರ್ಕೊಂಡು ಬಂದವನಿಗೆ ಬಡಿಬೇಕು, ನಿಮಗಲ್ಲ.
ನಮ್ಮವರು.
ಅಮ್ಮ, ಒಂದು ಆಶೀರ್ವಾದ ಬಿಡ್ಬೇಕಮ್ಮ, ಕೈ ಮುಗೀರಿ.
ಹ್ಮ್. ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಹೇಳಿ.
ಹೌದು.
ಇದು ಮೊದಲನೇ ಮದುವೆ ಅಲ್ಲ? ಮೊದಲನೇ ಮದುವೆ ಅಲ್ಲ?
ಎಲ್ಲರಿಗೆ ಎಲ್ಲರೂ ಉಂಟಾ?
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೇನಮ್ಮ, ಹಾಗೆ ಹೇಳಿ.
ಹ್ಮ್ ಹ್ಮ್.
ಗುರು ಹಿರಿಯರೇ, ಬಂಧು ಬಾಂಧವರೇ, ಸಭಿಕ ಮಾಸ ಯಾರಲ್ಲಿ
ಗುರು ಹಿರಿಯರೇ, ಬಂಧು ಬಾಂಧವರೇ, ಸಭಿಕ ಮಹಾಶಯರೇ, ಹ್ಮ್, ಯಾವುದಕ್ಕೆ ಕೊಟ್ಟರು?
ಅಮಾಶಯರಲ್ಲಿ ಕೋರಿಕೊಳ್ಳುವುದೇನೆಂದರೆ, ಕೋರಿಕೊಳ್ಳುವುದೇನೆಂದ್ರೆ, ನಾನು ಇವತ್ತು ಮದುವೆಯಾಗಿ ನನ್ನ ಗಂಡನ ಒಟ್ಟಿಗೆ ಹೋಗ್ತಿದ್ದೇನೆ.
ನಾನು ಇವತ್ತು ಮದುವೆಯಾಗಿ ಅದೇನು ಸ್ವರ ಎಣಿಸಿ
ಅದು ಒಟ್ಟಿಗೆ ಹೋಗುದಂತ ಅವರಿಗೆ ಹೇಳ್ಬೇಕಲ್ಲ, ಮತ್ತೆ ಬೇರೆ ಒಟ್ಟಿಗೆ ಹೋಗುದಂತ ಹೋಗ್ತಾ ಇದ್ದೇನೆ.
ಗಂಡನ ಜೊತೆಗೆ ಹೋಗಿ ಬರ್ತೇನೆ.
ನೀವೆಲ್ಲ ಕೈ ಎತ್ತಿ ಆಶೀರ್ವಾದ ಮಾಡ್ಬೇಕು ಅಂತ
ನೀವೆದುರು ಕೈಯೆತ್ತಿ ಆಶೀರ್ವಾದ ಮಾಡಬೇಕೆಂದು ತಲೆ ತಗ್ಗಿಸಿ ಬೇಡುತ್ತೇನೆ.
ತಲೆ ತಗ್ಗಿಸಿ ಕೇಳ್ಕೊಳ್ತಿದ್ದೇನೆ. ಅಲ್ಲಿಂದ ಎಂತ ಅಪರೂಪದ ದೃಶ್ಯ ಇದು. ಎಲ್ಲರ ಅಪ್ಪಂದಿರು ಅಪಘಾತದಲ್ಲಿ ಮೃತ್ಯು ಹೊಂದಿದ್ದಾರೆ. ಯಾಕೆ ಅಳುವುದು ಯಾಕೆ ಗೊತ್ತಾಗ್ಬೇಕಲ್ಲ?
ಹೌದಾ?
ಮತ್ತೆ ಅಮ್ಮ ಆಚೆ ನೋಡಿ ಅಮ್ಮ, ಏನು ಕಣ್ಣು ಬಾಯಿ ಬಿಟ್ಟು ಎಲ್ಲ ನೋಡ್ತಾ ಇದ್ದಾರೆ.
ಯಾರವರು?
ನೀವು ಅವರು ತೌಳವ ದೇಶದವರು, ನಮ್ಮೂರಿನವರಲ್ಲ, ಇಲ್ಲಿ ಅವರೇ ಆಚೆ ಕೆಳಗಡೆ.
ನಿಮ್ಮೂರಿನವರ? ಹ. ಹ್ಮ್ ಹ್ಮ್.
ಅವರಿಗೆ ನೀವು ಹೇಳಿದ ಅರ್ಥ ಆಗಲಿಲ್ಲ, ಅವರಿಗೆ ತುಳು ಭಾಷೆಯಲ್ಲಿ ಹೇಳ್ಬೇಕು.
ಹ. ಅದು ಗೊತ್ತಿಲ್ಲ ನಂಗೆ.
ನಾನು ಹೇಳ್ತೇನಮ್ಮ.
ಹ.
ಅಣ್ಣನ ಕುಲೆ, ಅಣ್ಣನ ಕುಲೆ,
ಅಣ್ಣನ ಕುಲೆ,
ಅಕ್ಕನ ಕುಲೆ,
ಅಕ್ಕನ ಕುಲೆ,
ಅಜ್ಜರ್ನ ಕುಲೆ.
ಕೊಚ್ಚುಡ್ದೊಂಜಿ ಮಲ್ಲ ಪುಲೆ ಬೈದಿಡು.
ಅವ ಯಾರಿಗೆ ಹೇಳಿ?
ಅಜ್ಜನ ಕುಲೆ,
ಅಜ್ಜಿನ ಕುಲೆ, ಅಮ್ಮೆರ್ನ ಕುಲೆ, ಅಮ್ಮನ ಕುಲೆ.
ಅಜ್ಜಿನ ಕುಲೆ,
ಅದಿಲ್ಲ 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 ಅದಿಲ್ಲ.
ಅದಾಗ್ಲಿಕ್ಕಿಲ್ಲ.
ಅಪ್ಪನ ಕುಲೆ ಯಾಣ ಇನಿ ಎನ್ನ ಮದುವೆ ಅದು ಕಂಡನಿಯರೇ ಒಟ್ಟಿಗೆ ಫೋನ್ದುಲ್ಲೆ, ಕಂಡನಿಯರೇ
ಅಪ್ಪನ ಕುಲೆ. ಯಾನು ಇನಿ ಯಾನ್ ಮದುವೆ ಅದು ಕಂಡನೊಟ್ಟಿಗೆ ಫೋನ್ ನಿಕ್ಕಲು ಮಾತೇಲ್ಲ ಆಶೀರ್ವಾದ ಮಾಡಿ.
ಅಲ್ಲಿದ್ರೆ ಅಮ್ಮ ಇಲ್ಲ, ಈಚೆ ನೋಡಿ ಕಣ್ಣು, ಅದು ಕೊಂಕಣ ದೇಶದವರು, ಅವರಿಗೆ ಅರ್ಥವೇ ಆಗ್ಲಿಲ್ಲ.
ಮುಗೀತಾ? ಅವ್ರು ಯಾವ ಅವ್ರಿಗೆ ಅರ್ಥ ಆಗ್ಲಿಲ್ವಾ? ಆಯ್ತು.
ಅವರಿಗೆ ಹೇಳಿ ಅವ, ಅದು ಅವರ ಭಾಷೆ.
ಹ್ಮ್. ಹಾ, ಅವ ಹ್ಮ್ ಮಗನೇ ಬೊಮ್ಮನಗರಂತೆ ಹೊಸ ನಿಜ.
ಅವ ಮಗಳೇ ಬೊಮ್ಮನಗರಂತೆ ವಶನೀಚ. ನೋಡಿ ಈಗ ನಗುದು, ಆದ್ರೂ ಅವರಿಗೆ ಅರ್ಥ ಆಗಲ್ಲ, ಸರಿ ಹೇಳ್ಬೇಕು.
ಹಾ, ಹೇಗೆ?
ಕಸರ್ ಮಾರಿ ಅವ ಬೊಮ್ಮನಗರಂತ ವಶನೀಚ.
ಅದು
ಆಯ್ತಲ್ಲ, ನಾವು
ನೀನು ಆಶೀರ್ವಾದ ಬೇಡಬೇಕು, ನೀನು ಆಶೀರ್ವಾದ ಬೇಡಬೇಕು ಪುಣ್ಯಾತ್ಮ.
ನಾನು ಆಶೀರ್ವಾದ ಬೇಡ.
ಬೇಡಬೇಕು ಅದು ಹಾಗಲ್ವ? ಇವತ್ತೊಂದು ದಿವಸ ವಾರ ಏನಾಗ ಇಲ್ಲಿ ಸಾಕು, ಇಲ್ಲಿಂದಲೇ ಕೈ ಮುಗಿ. ನೀನು ಯಾಕೆ ಕೈ ಮುಗಿಯುವುದೇನು ರಾಜಕ್ಕೆ ಉಂಟಾಯ್ತು. ಇದು ಮದುಮಕ್ಕಳು ಆಶೀರ್ವಾದ ಬೇಡೋದು. ಹೀಗೆ ನಿಂತರೆ ಸಾಕು. ನಿನಗೂ ಗೊತ್ತಿಲ್ಲಲ್ಲ ಆಶೀರ್ವಾದ ಬೇಡಿ ಹೇಳಿ. ನಾನು ಹೇಳಿದಾಗಾದ್ರೂ ಹೇಳಾಯ್ತಾ? ಗುರು ಹಿರಿಯರೇ, ಬಂಧು ಬಾಂಧವರೇ, ಏನು ನಿನ್ನ ಧ್ವನಿ ಪೆಟ್ಟಿಗೆ ಒಡೆದು ಹೋಯ್ತಾ? ಮತ್ತೆ ಹೇಳಿದ್ದು ಕೇಳಿಲ್ಲ ಪುಣ್ಯಾತ್ಮ.
ಕೈ ಮುಗಿದು ಮಾತಾಡುವಾಗ
ಹಾಗೆ ಸ್ವಲ್ಪ ಜೋರು ಹೇಳ್ಬೇಕಂತ ಕೇಳಬೇಕಲ್ಲ. ಬಂಧು ಬಾಂಧವರೇ,
ತುಳಸಿ ನೀರು ತನ್ನಿ, ತುಳಸಿ ನೀರು.
ಓ ಭಟ್ರೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ.
ತುಳಸಿ ನೀರು ಬರ್ಲಿ ಬರ್ಲಿ.
ನಿಮ್ಮ ಆತ್ಮಕ್ಕೆ ಶಾಂತಿ ಆಗಲಿ.
ಹೇಳಿ ಎದ್ದೇಳಿ, ಮುಂದೆ ಸಾಗಿ.
ನನಗೆ ಎಷ್ಟೊಂದು ಮಕ್ಕಳನ್ನು ದೇವರ ದಯಪಾಲಿಸಿದ್ದಾನೆ.
ಏನಾಯ್ತು?
ಏನಾಯ್ತು ಅಂತಂದ್ರೆ ಹಾಗೆ ಗೊಬ್ಬರ ಮಾತಾಡ್ಲಿಕ್ಕುಂಟ ನೀನ್ ಹಾಕಿದ್ಯಾಗ ನನಗೆ ಎಷ್ಟೊಂದು
ಇಲ್ವೋ, ನೀವು ಜೋರಾಗಿ ಹೇಳಿ ಮಾತಾಡುವ
ಹೇಳಲ್ಲ.
ಹೇಳಲ್ಲ, ಅಲ್ಲಿ ಹೇಳ್ತೇನೆ ಮತ್ತೆ.
ಅಭ್ಯಾಸ ಸ್ವಲ್ಪ
ಇದು ಸ್ವಲ್ಪ ಮೆಲ್ಲ ಕೇಳು. ನಾನು ಮದುವೆ ಸ್ಥಾಯಲ್ಲಿ ನಾನು ಇವತ್ತು ನಿಮ್ಮೂರಿಗೆ ಬಂದು ನಿಮ್ಮೂರಿನ ಹುಡುಗಿ ಕೈ ಕೊಟ್ಟಿದ್ದೇನೆ.
ಮಧ್ಯಮಸ್ಥ ಆಯ್ತು. ನಾನು ಇವತ್ತು ನಿಮ್ಮ ಊರಿಗೆ ಬಂದು
ನಮ್ಮ ರಾಯರಿಗೆ ಅಷ್ಟು ಸಹ ಗತಿ ಇಲ್ಲ.
ಹೊಡಿಬೇಕು ಹಾಗಲ್ಲ, ನಿಮ್ಮ ಊರಿಗೆ ಬಂದು ನಿಮ್ಮ ಹುಡುಗಿಯ ಕೈ
ಅವರು ಗತಿ ಇಲ್ಲದೆ ಬಂದದ್ದ.
ಕೈ ಇಟ್ಟಿದ್ದೇನೆ,
ಹಿಡಿದಿದ್ದೇನೆ, ಮಾಲಿನ್ಯವನ್ನು ವರಿಸಿದ್ದೇನೆ.
ಒರೆಸಿದ್ದೇನೆ.
ಒರೆಸಿದ್ದೆ.
ವರಿಸಿದ ಗೋಡಾಗಿ
ಅದನ್ನು ನೀವು ಮೊದಲೇ ಹೇಳುದು.
ಹೌದು, ಅದು ಸರಿ ಮಾಡಿ. ಅಲ್ಲಿ ನಾ ಈಗ ನಾನು ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ.
ನಾನು ನನ್ನ ಹೆಂಡತಿಯನ್ನೇ ಕರ್ಕೊಂಡು ಹೋಗ್ತೇನೆ, ನಿಮ್ಮ ಹೆಂಡತಿ ನನಗೆ ಬೇಡ.
ಅದು ಬೇರೆ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಹೆಂಡತಿ ಕರ್ಕೊಂಡು ಹೋಗ್ತೀನಿ. ಈಗ ಎಲ್ಲರೂ ಕೈ ಎತ್ತಿ ಆಶೀರ್ವಾದ ಮಾಡ್ಬೇಕು ಅಂತ ಅಲ್ಲಿಂದಲೇ ಎಲ್ಲರೂ ಕೈ ಎತ್ತಿದ್ದಾರೆ.
ಆಶೀರ್ವಾದ ಮಾಡಬೇಕು.
ಆಶೀರ್ವಾದ ಸಿಕ್ಕಿದ ಹಾಗೆ ಇನ್ನು ನೀವಿಬ್ಬರು ಕುಡಿಲಿಕ್ಕೆ ಹೋಗಿ, ಕುಡಿಲಿಕ್ಕೆ.
ನಿಮ್ಮ ಆಯ್ತು ಆಯ್ತು.
ಅಷ್ಟಪುತ್ರಿ ಭವಂತು.
ಸರಿ.
ಎಂಟೆಯ?
ಎಂತ ಬೇಕಾದ್ರೆ ಎಷ್ಟು ಬೇಕು ಅಷ್ಟೇ.
ಭಟ್ರೆ, ಊಟ.
ಅದು ಮುಂದಿನ ಕಾರ್ಯಕ್ರಮ.